ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಫಸ್ಟ್ ಪ್ರೋಮೋ ಬಂತು. ಎಲ್ಲರೂ ನಾವು ಅಂದ್ಕೊಂಡ್ವಿ ನಾಳೆ ಅಂದರೆ ನಾಳೆ ಒಂದೇ ದಿನ ಫೈನಲ್ ಅಂತ, ಇವತ್ತು ಏನು ಆ ಥರ ಆ ರೀತಿ ಒಂದು ಎಪಿಸೋಡ್ ಇರಲ್ಲ ಅಂತ. ಬಟ್ ಲಾಸ್ಟ್ ಮೂಮೆಂಟ್ಗೆ ಸಿ ಸಿ ಎಲ್ಲಲ್ಲಿ ಮ್ಯಾಚ್ ಮುಗಿಸ್ಕೊಂಡು ಬಂದು ಸುದೀಪ್ ಅವರು ಇವತ್ತು ಶೂಟಿಂಗ್ ಮಾಡಿದರು. ಒಂದು ಎರಡೂವರೆ ಮೂರು ಗಂಟೆಗೆ ಬಂದಿದ್ದರು ಅಂತ ಒಂದು ನ್ಯೂಸ್ ಸಿಕ್ತು. ಸೊ ಅಪ್ಡೇಟ್ ಎಲ್ಲ ನೋಡಿದ್ರು ಅಂತ ಅನಿಸುತ್ತೆ. ಮೂವತ್ತ ಏಳು ಕೋಟಿ ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ಓಟು ಬಿದ್ದಿದೆ ಅಂದರೆ ನೀವು ಊಹಿಸ್ಕೊಳ್ಳಿ ಎಷ್ಟು ಜನ ಬಿಗ್ ಬಾಸನ್ನು ಫಾಲೋ ಮಾಡ್ತಾ ಇದ್ದಾರೆ ಅಂತ. ಸೊ ಈ ವಿಡಿಯೋ ನಾನು ಸ್ಪೆಷಲಾಗಿ ಮಾಡೋಕ್ಕೊಂದು ಕಾರಣವೂ ಇದೆ. ನಾನು ಹಳೆ ವಿಡಿಯೋ ಒಂದು ಎರಡು ಮೂರು rakshitha ಸಪೋರ್ಟಾಗಿ ಮಾಡಿದ್ದೇನೆ. ಸೊ ಇವಾಗಲೂ rakshitha ಸಪೋರ್ಟಾಗಿ ಮಾಡ್ತಾ ಇದ್ದೇನೆ. ನಾನು ಹೇಳ್ತಾ ಇರೋದು ಫಸ್ಟ್ ರನ್ನರ್ ಅಪ್ ಮತ್ತು ಸೆಕೆಂಡ್ ರನ್ನರ್ ಅಪ್ಪಲ್ಲಿ ಗೋಲ್ಮಾಲ್ ಆಗ್ತಾ ಇದೆ ಅಂತ. ಸೊ ಅರ್ಥ ಮಾಡ್ಕೊಳ್ಳಿ, ವಿನ್ನರು ಯಾರನ್ನು ಬೇಕಾದರೂ ಕೇಳಿ, ವಿನ್ನರ್ ಅದು ಚೇಂಜ್ ಆಗಲ್ಲ, ವಿನ್ನರು gilli. ಎಲ್ಲಿಯಾದರೂ ಕಲರ್ಸ್ ಕನ್ನಡ ಗೇಮ್ ಆಡಿಕೊಂಡು ಇವರು ನಮ್ಮ rakshitha ಅವರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ ಬಿಡಿ. ಅಶ್ವಿನಿ ಅವರನ್ನು ಮಾಡಿದರೆ ಅಂತೂ ಎಲ್ಲೇ ಕರ್ನಾಟಕದಲ್ಲಿ ಏನಾದರೂ ಒಂದು ಆಗೋದಂತೂ ಗ್ಯಾರಂಟಿ. ಯಾಕಂದರೆ ಮೂವತ್ತ ಏಳು ಕೋಟಿ ಓಟು ಬಿದ್ದಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ gilli ಕ್ರೇಜ್ ಏನು ಅಂತ. ಫಸ್ಟು ಒಬ್ಬರು ಟ್ಯಾಟೋ ಹಾಕಿಸಿದ್ರು gilli ಅವ್ರದ್ದು, ಬಟ್ ಇವತ್ತಿನ ಅಪ್ಡೇಟ್ ನಾಲ್ಕು ಜನ ಟ್ಯಾಟೋ ಹಾಕಿಸ್ಕೊಂಡಿದ್ದಾರೆ gilli ಅವರನ್ನು. ಸೊ ಇದು ಯಾರೂ ಪಿ ಆರ್ಗಳು ಮಾಡಲ್ಲ. ಒಬ್ಬರಾದರೂ ಪಿ ಆರ್ಗಳು ಒಬ್ರಿಗೆ ಆದರೂ ಸಪೋರ್ಟ್ ಮಾಡೋರು ಹಾಕ್ತೇನಂತ ಇದ್ದರೆ ಕಮೆಂಟ್ ಮಾಡಿಸಿ, ಕಮೆಂಟ್ ಮಾಡಿ ಹೇಳಿ, ಅವರ ಪೇಮೆಂಟ್ ನಾನು ಮಾಡಿಸ್ತೇನೆ. ಯಾಕಂದರೆ ಯಾರ ಪಿ ಆರ್ಗಳು ಯಾರ ಟ್ಯಾಟೋವನ್ನು ಕೂಡ ಹಾಕಲ್ಲ. ಸೊ ಇದು ಇದಕ್ಕೆ ಹೇಳ್ತಾರೆ ಅಭಿಮಾನ ಅಂತ. ಸೊ ಫೈನಲ್ ಆಗಿ ತುಂಬ ಒಂದು ಖುಷಿ ವಿಷಯ ಏನಂದರೆ, ಒಂದು ಇವತ್ತು ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ, ಪ್ರೀ ಪ್ರೀ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ, ನಾಳೆ ಫಿನಾಲೆ ನಡೀತಾ ಇದೆ. ಸೊ ಇಲ್ಲಿ ಒಂದು ನಾವು ಒಂದು ಕರೆಕ್ಟಾಗಿ ಗಮನವಿಟ್ಟು ನೋಡ್ಕೊಳ್ಬೇಕಾದ ವಿಷಯ ಏನಂದರೆ, ಸುದೀಪ್ ಅವರು ಫಸ್ಟು ಮ್ಯಾಚ್ ಇದೆ ಅಂತ ಹೇಳಿಬಿಟ್ಟು ಬರಲ್ಲ ಅಂತ. ಸೊ ಇವಾಗ ಒಂದು ಜಸ್ಟ್ ಇವಾಗ ಒಂದು ಪ್ರೋಮೋ ನೋಡಿದ್ವಿ. ಸೊ ನನಗೆ ಮೊದಲೇ ಗೊತ್ತಿತ್ತು ಇವರು ಶೂಟಿಂಗ್ಗೆ ಬರ್ತಾರೆ ಅಂತ, ಎರಡೂವರೆ ಮೂರು ಗಂಟೆಗೆ ಬರ್ತಾ ಇದ್ದಾರೆ ಶೂಟಿಂಗ್ ಮಾಡೋಕ್ಕೆ ಅಂತ. ಸೊ ನಾನು ಆವಾಗ ನಂಬಿರಲಿಲ್ಲ, ಯಾಕಂದರೆ ಇದು ಎಲ್ಲೋ ಸುಮ್ಮನೆ ಒಂದು ಗಿಮಿಕ್ ಕೊಡ್ತಾ ಇದ್ದಾರೆ ಅಂತ. ಆದರೂ ಕೂಡ ಡಚಕ್ ಕೊಟ್ಟೇ ಬಿಟ್ಟರು ನಮ್ಮ ಕಲ್ಸ್ ಕಲರ್ಸ್ ಕನ್ನಡ. ಇಲ್ಲಿ ಒಂದು ಪ್ರೋಮೋ ಬಿಟ್ಟರು. ಬಟ್ ಇದನ್ನು ಇವಾಗ ಇವತ್ತು ತೋರಿಸ್ತಾರಾ ಪ್ರೋಮೋ ಅಥವಾ ನಾಳೆನೇ ತೋರಿಸ್ತಾರಾ ಅಂತ ಗೊತ್ತಿಲ್ಲ. ಆದ್ರೂ ಕೂಡ ತುಂಬ ಚೆನ್ನಾಗಿದೆ ಪ್ರೋಮೋ. ಮೂವತ್ತ ಏಳು ಕೋಟಿ ಲಾಸ್ಟ್ ಸೀಸನಲ್ಲಿ ಐದು ಕೋಟಿ ವಿನ್ನರಿಗೆ ಬಿದ್ದಿತ್ತು, ಹನುಮಂತು ಅವರಿಗೆ ಬಿದ್ದಿತ್ತು. ಬಟ್ ಇವಾಗಿನ ವಿನ್ನರಿಗೆ ಬಿದ್ದಿದ್ದು ಮೂವತ್ತ ಏಳು ಕೋಟಿ, ಅದು ಕೂಡ ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ.
ಸೊ ಇವಾಗ ಮೇ ಬಿ ಅಂದ್ಕೊಳ್ಳಿ, ಶೋ ಇವತ್ತು ಶನಿವಾರ, ನಾಳೆ ಹತ್ತು ಗಂಟೆ ತನಕ ವೋಟಿಂಗ್ ಲೈನ್ ಓಪನ್ ಇದೆ ಅಂದರೆ ಏನು ಬೇಕಾದರೂ ಆಗ್ಬೋದು. ಸೊ ನಾನು ಹೇಳ್ತಾ ಇರೋದು ಇವಾಗಲೂ rakshitha ಫ್ಯಾನ್ಸ್ಗೆ ರನ್ನರ್ ಅಪ್ಪನ್ನು ಬಿಟ್ಕೊಡೋದು ಬೇಡ ಅಂತ. ಯಾಕಂದರೆ ನಿಜವಾಗ್ಲೂ ಕಂಪೇರ್ ಮಾಡಿದರೆ, ಅಶ್ವಿನಿ ಅವರಿಗೆ ಕಂಪೇರ್ ಮಾಡಿದರೆ rakshitha ಅವರು ವಿನ್ನರ್ ಆಗೋ ಕೆಪಾಸಿಟಿ ಕೂಡ ಇತ್ತು. ಬಟ್ ಮಧ್ಯದಲ್ಲಿ ಅವರ ಗ್ರಾಫು ಕೆಳಗೆ ಮೇಲೆ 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 ಕೆಳಗೆ ಹೋಯಿತು. ಇದನ್ನು ಎಲ್ಲರೂ ಒಪ್ಕೊಳ್ತಾರೆ, rakshitha ಫ್ಯಾನ್ಸ್ ಕೂಡ ಒಪ್ಕೊಳ್ತಾರೆ. ಯಾಕಂದರೆ ಫಸ್ಟು ನಾನು ವೀಡಿಯೋ ನನ್ನ ವೀಡಿಯೋವನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಾನು ಕೂಡ rakshitha ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಿದ್ದು. ಬಟ್ rakshitha ಅವರ ಗ್ರಾಫ್ ಹಿಂಗೆ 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 ಹೋಯಿತು. ಯಾವಾಗ ಮಾಳು ಅವರಿಗೆ ಸಪೋರ್ಟ್ ಮಾಡಿದರು, ಯಾವಾಗ ರಘು ಅವರಿಗೆ ಸಪೋರ್ಟ್ ಮಾಡಿದರು, ಗ್ರಾಫ್ ಎಲ್ಲೋ ಒಂದು ಕಡೆ ಮೇಲೆ ಕೆಳಗೆ ಹೋಯಿತು. ಆದರೂ ಕೂಡ ನಾನು ಇವಾಗಲೂ ಫಸ್ಟ್ ರನ್ನರ್ ಅಪ್ಪಿಗೆ ನಾನು rakshithashetty ಅವರ ಹೆಸರನ್ನೇ ಮೆನ್ಷನ್ ಮಾಡ್ತೇನೆ. ದಯವಿಟ್ಟು ಆ ವೋಟ್ ಹಾಕಿ ಅಂತ ಹೇಳ್ತಾ ಇರೋದು ಫಸ್ಟ್ ರನ್ನರ್ ಅಪ್ಗೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಇವಾಗ ತುಂಬ ಒಂದು ಎಕ್ಸೈಟ್ಮೆಂಟಲ್ಲಿದ್ದೇನೆ. ಇವಾಗ ಬಂದಿರೋ ನ್ಯೂಸ್ ಪ್ರಕಾರ ಫಸ್ಟು ಧನುಷ್ ಗೌಡ ಅವರು ಔಟ್ ಆಗ್ತಾರೆ, ನಂತರ ರಘು ಅವರು ಔಟ್ ಆಗ್ತಾರೆ, ಆಮೇಲೆ ಕಾವ್ಯ ಅವರು ಔಟ್ ಆಗ್ತಾರೆ. ಸೊ ಇವಾಗ ಉಳಿದಿರೋರು ಮೂರು ಕಂಟೆಸ್ಟೆಂಟ್ಗಳಲ್ಲಿ ಯಾರು ವಿನ್ನರು, ಯಾರು ರನ್ನರು, ಯಾರು ಫಸ್ಟ್ ರನ್ನರು ಅಂತ ತಿಳ್ಕೊಳ್ಬೇಕಾಗಿದೆ. ಸೊ ನಾನು ಹೇಳ್ತೇನೆ, ನನ್ನ ಪ್ರಕಾರ ಇದು ನನ್ನ ಗೆಸ್ಸಿಂಗ್ ಅಷ್ಟೇ, Gilli first winner, Rakshitha runner, Ashwini Gowda ಅವರು ಫಸ್ಟ್ ರನ್ನರ್ ಅಂತ. ಸೊ ದಯವಿಟ್ಟು ನಿಮ್ಮ ಓಟನ್ನು ಹಾಕೋದನ್ನು ನಿಲ್ಲಿಸಬೇಡಿ. ಯಾಕಂದರೆ ವೋಟಿಂಗ್ ಲೈನ್ ನಾಳೆ ಬೆಳಗ್ಗೆ ಹತ್ತು ಗಂಟೆ ತನಕ ಓಪನ್ ಓಪನ್ ಇರುತ್ತೆ. ವೋಟ್ ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿ. ಬಾಯ್ ಬಾಯ್.